Hello guys, welcome to my channel. ಎಂಚಲ್ಲರ್ ಮಾತ ತುಳುನಾಡ್ದಾಗಲು? ಮಸ್ತ್ ದಿನ ಉಂಡು ತುಳು ಲಾಗ್ ಪಾಡಂದೆ, ಕನ್ನಡ ಲಾಗೆ ಪಾಡಂದಿತ್ತೆ. ಬೊಕ್ಕ ಅಂಚನೆ ಒಂಜಿ ಉಡುಪಿ ಪೋದು ಬರ್ಕ. ಉಡುಪಿ ಪೋದು ಅಂಚನೆ ಚೂರು ಬೇಲೆ ಉಂಡು, ಮಲ್ಪೆಲ್ಲ ಪೋದು ಬರ್ಪೆ ತೂಕ. ಬೋಟ್ ಪೋಪುಜಿ, ಬೋಟ್ ಪೂರ ಬಂದಾತುಂಡು. ಉಂದು ಪೂರ ವಾಡದ ಮೀನು, ವಾಡದ ಮೀನು ಅಂತೆ ಬೈದುಂಡು. ಭಯಂಕರ ಪಿರಿಯ ಮಾತ್ರ ಮೀನು. ಮಸ್ತ್ ಟೈಮ್ ಬೊಕ್ಕ ಒಂಜಿ ಫ್ರೆಂಡ್ ತಿಕ್ಕಿಯರೆ. ಅಂಕಲ್ ಅಲ್ಪ ಒಂಜಿ ಹೋಟೆಲ್ ಪಾಡ್ದಿತ್ತ, ಬಿಸ್ನೆಸ್ ಅಂತ. ಅಲ್ಪ ಬರಿಟ್ ಒಂಜಿ ಅಂಗಡಿ, ಮೀನ್ದ ಅಂಗಡಿ ಇತ್ತಂಡ. ಮಗಲ್ನವು ಇತ್ತಂಡ ಮೀನ್ದ.
ಪೊರ್ಲು ಪೊರ್ಲುಡು ಬೊಲ್ದು.
ಹೊರ್ಲಡು ಅಲ್ಲ. ಅಲ್ಲವರ ವಿಡಿಯೋ ಏನ ಮಲ್ತೊಂದುಲ್ಲ. ರಿಯಾತ್ ಮೀನು ತಿಕ್ಕಂಡು ಬೂತ ಉಂಡು.
ಬಂದರ್ ಮೇ ಗಾಯ.
ಪೂರ ಹೊಸ ಬಲೆ ಕಟ್ಟೊಂದುಲ್ಲ ಇರತ್ತ. ಬೇಲೆದಂಗನ ಮೂಲಲ್ಲೇ ಇರತ್ತ, ಪೊಲ್ಲ ಒಂದಿಲ್ಲ ಇರತ್ತ.
ತೊಲ್ಲುಲ್ಲ.
ಪೊಲ್ಲ ಒಂದಿಲ್ಲ ರೀ. ಪೂರ ಐತೆ ಮಾರು ಎಲ್ಲ ಅಡಿತೆ ಕುದಂದಿತ್ತೆ. ಪೂರ ಬಲೆ ರೆಡಿ ಮಲ್ತಂದ್ರೆ.
ಮಲ್ಪ ತಿಂಗಳು ಫುಲ್ ಉಂಡೆ.
ತೂಲೆ ಗಾಯ್ಸ್, ನಮ್ಮ ಇಲ್ಲದ ಬ್ರಹ್ಮ ಕಮಲ ಒಂಜೇ ಅರಳ್ದಿಂಡು ಮಾತ್ರ. ಈ ಬ್ರಹ್ಮ ಕಮಲದ ವಿಶೇಷತೆ ಪಂಡ ಖಾಲಿ ರಾತ್ರಿ ಮಾತ್ರ ಅರಳು. 9 ಗಂಟೆಗೆ ಅರಳ್ರೆ ಸುರ ಇನ್ನ 12 ಗಂಟೆ ಫುಲ್ ಅರಳು. ಅವೆಡ್ ಬಕ್ಕ ಕಾಂಡೆ 5 ಗಂಟೆ ಆವನಾಗ ಅಡೇಗೆ ಒಂದು ಬಾಡಿ ಪೋಪುಂಡು.
ಬಲೆ ಗಾಯ್ಸ್, ಗುಡ್ಡೆ ಪೋಯಿ ಗುಡ್ಡೆ ಪೋದು ಲಾಮ್ ಗರ್ಪುಗ. ಲಾಂಬ್ ತಿಕ್ಕುದುಂಡು ಸುಮಾರು, ನಿಗಲೆ ತೋಜವೆ. ಲಾಂಬ್ ಪೂರ ದೆಕ್ಕದು ಕ್ಲೀನ್ ಮಲ್ದುಂಡು. ಐಟ್ ಕೆಲವು ಹಾಳಾತಿನಂಡು, ಒಂತೆ ತಿಕ್ಕುಂಡು. ಒಂದು ಪೂರ ಕಪ್ಪಾತುಂಡು, ಅವು ಪೂರ ಹಾಳಾತುಂಡು. ಐಟ್ ಒಂತೆ ತಿಕ್ಕುಂಡು. ನನ ಎಲ್ಲೆ ಆಂಡ ಕುಡ ಪೋವೊಡು. ಒಂದು ನೆಕ್ಸ್ಟ್ ಡೇ, ನೆಕ್ಸ್ಟ್ ಡೇ ಯಾನ್ಲ ಮೆಗ್ಗೆಲ್ಲ ಪೋದು ಸುಮಾರು ಪತ್ತ ಹತ್ತ. ನೆಟ್ ಒಂಜಿ 5 ಕಿಲೋಡ್ ಒಂಜಿ 5 ಕಿಲೋ ಮಿತ್ತಿತ್ತುಂಡು, 1 ಕಿಲೋ ತಿಕ್ಕುಂಡು ಕ್ಲೀನ್ ಮಲ್ಪನಾಗ. ಅನ್ನ ಇತ್ತೆ ತೌತೆ ಪಾಡ್ದವೇನು ಕೈಪ್ ಮಲ್ಪುಗ ಬಲೆ. ಮಲ್ಲ ಒಂಜಿ ತೌತೆ ಉಂಡು, ಕಾಡ್ಪುಗ. ಅನ್ನ ಐಕ್ ಬೋಡಾಯಿನ ಮಸಾಲ ಪೂರ ಪಾಡ್ದು ಕೈಪ್ ಮಲ್ಪುಗ. ಅಂಚನೆ ನಿಗಲೆ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚನೆ ತುಳುನಾಡು ಸಪೋರ್ಟ್ ಮಲ್ಪಲೆ. ಅಂಚನೆ ಕನ್ನಡ ಲಾಗ್ಲ ಉಂಡು, ಅವೆನ್ಲ ತೂಲೆ. ಜೈ ತುಳುನಾಡು. ತಿಕ್ಕುಗ ನೆಕ್ಸ್ಟ್ ವಿಡಿಯೋಡು. ತೌತೆ ಒಗ್ಗರಣೆ ಪಾಡ್ದೀತೆ ಬೇಯ್ತುಂಡು. ಐಕೆ ಲಾಮ್ ಪಾಡ್ಗ. ಲಾಮ್ ಪಾಡ್ದು ಬೇಡ್ ಅದ ಮುಟ್ಟ ಮಸಾಲ ರೆಡಿ ಮಲ್ಪುಗ. ಚೂರು ಬೇಯ್ತಾಯಿ ಬೊಕ ಬಂದ್ ಮಲ್ದಿಂಡ ಬೊಕ ಮಸಾಲ ರೆಡಿ ಮಲ್ತದ್ದು ಕಡೆತದ್ದು ಪಾಡ್ಗ.
ಮಸಾಲ ಜಾಸ್ತಿ ಗೆತ್ತಂದಿಜ್ಜಿ. ಕೊತ್ತಂಬರಿ ಒಂತೆ ಗೆತ್ತಂದೆ, ಒಂತೆ ಜೀರಿಗೆ, ಒಂತೆ ಸಾಸಿಮೆ, ಮೂಜಿ ತುಂಡು ಬೆಳ್ಳುಳ್ಳಿ, ನಾಲೈನ್ ಮುಂಚಿ ಲಾಯ್ಕ್ ಮಲ್ತ್ ರೋಸ್ಟ್ ಮಲ್ತದ್ದು ಒಂತೆ ಪಾಡ್ಗ. ಬೊಕ್ಕ ಒಂಜಿ ತಾರಾಯಿ, ಒಂತೆ ಮಂಜೊಲ್ದ ಪೊಡಿ, ಬೊಕ್ಕ ಒಂತೆ ಪುಳಿ. ಪುಳಿನ ಒಂಚೂರು ನೆನೆದ್ದೀಕ ಅವೆನ್ಲ ಪಾಡ್ಗಾಯ್ಕ್ ಲಾಯ್ಕ್ ಮಲ್ತ್ ಗ್ರೈಂಡ್ ಮಲ್ಪುಗ. ಗ್ರೈಂಡ್ ಮಲ್ತ ರೆಡಿ ಆಂಡ್. ನನ ಮಸಾಲ ಪಾಡುನು. ಕೈಪು ರೆಡಿ. ಗಾಯ್ಸ್, ಕೈಪು ರೆಡಿ ಬತ್ತಂಡು. ಕೈಪು ಕೊದಿಯಂಡು. ನಾ ಪಾಡುನು ರಡ್ಡ್ ಉಣ್ಪಿನಿ. ಬಲೆ ರಡ್ಡ್ ಉಣ್ಕ.